ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ತಾಲೂಕು ಗ್ರಾಮಗಳು ಸೇರಿದಂತೆ ನಗರದ ರಸ್ತೆಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಅವರು. ಮಂಡ್ಯ ನಗರದ ಹಳೆ ಎಂ ಸಿ ರಸ್ತೆಯಲ್ಲಿರುವ ಎ ಅಂಡ್ ಎ ಕನ್ವೆನ್ಷನ್ ಹಾಲ್ ರವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಅಲ್ಲಗೆರೆ ಮುಖ್ಯ ರಸ್ತೆಯಿಂದ ತಂದನಾಯಕನಕಟ್ಟೆ ರಾಯಸೆಟ್ಟಿಪುರ ಮಾರ್ಗವಾಗಿ ಮೋಳೆ ತಲುಪುವ ರಸ್ತೆಗಳಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪಿ ರವಿಕುಮಾರ್ ಗಣಿಗ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮಂಡ್ಯ ತಾಲೂಕು ಸೇರಿದಂತೆ ನಗರ ಪ್ರದೇಶಗಳಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದ್ದು ಸಂಚಾರಕ್ಕೆ ತುಂಬ ತೊಂದರೆ ಉಂಟಾಗುತ್ತಿದ್ದ ಕಾರಣ ಅಲ್ಲಿನ ನಿವಾಸಿಗಳು ಹಾಗೂ ರಸ್ತೆ ಸವಾರರು ಶಾಸಕರನ್ನು ರಸ್ತೆ ಸರಿಪಡಿಸಲು ಮನವಿ ಮಾಡಿದರು. ತಕ್ಷಣ ಸಾರ್ವಜನಿಕರ ಸಮಸ್ಯೆಯನ್ನು ತಿಳಿದ ಶಾಸಕ ರವಿಕುಮಾರ್ ಗೌಡರವರು ಎರಡು ಕೋಟಿ ರು ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪ್ರಕಾಶ್, ನಗರಸಭೆ ಸದಸ್ಯ ಶ್ರೀಧರ್, ಸದಸ್ಯೆ ಪೂರ್ಣಿಮಾ, ಅಭಿಲಾಷ್, ಹರೀಶ್, ಮೋಳೆ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ರಾಮಕೃಷ್ಣ, ಮಂಚಯ್ಯ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಯಜಮಾ ಸಿದ್ದರಾಜು, ನವಿಲೆ ಸಿದ್ದಯ್ಯ, ಶಿವರಾಜ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಡೈಮಂಡ್ ಕನ್ನಡ ಟಿವಿ, ಮಂಡ್ಯ.
ಏ ಸರ್, ಹಿಂದೆ ಬನ್ರಿ.
ಕೊಡು ಅಲ್ಲ ಮೇಡಮ್ ಕೈಗೆ.
ಯತೀಶಣ್ಣ, ಯತೀಶಣ್ಣ.
ಹಾಕಿ ಏನಿಲ್ಲ, ಆ ಥರ ಇಲ್ಲ.
ಎಷ್ಟು ಹಾಕೋದು ಗೊತ್ತಾಗಲ್ಲ.
ಹಾಕಿ ಹಾಕಿ, ಎರಡು ಕೈಲಿ ಹಾಕಿ.
ಓಪನ್ ಬೈಟ್ಸ್
ಕೊಡಿ ಅಲ್ಲಿ ಮೇಡಮ್.
ಸರ್, ಸರ್, ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಬನ್ನಿ, ಸೈಡ್ ಬನ್ನಿ, ಹಿಂದೆ ಬನ್ರಿ.
ಅಧ್ಯಕ್ಷ ತಾಲಿ.
ಹಾ, ಎಲ್ಲ ಸೈಡ್ ಬನ್ನಿ ಈಗ. ಸರ್, ಸೈಡ್ ಬನ್ನಿ, ಸೈಡ್ ಬನ್ನಿ. ಟೈಮ್ ನಿಮಿಷ. ಹಾ.
ರೈತರನ್ನ ರೆಡಿ ಮಾಡ್ಬಿಟ್ಟಾರೆ.
ಸುಮ್ಮನೆ ನೋಡಿದೆ
ಸುಮಾರು ಒಂದು ನಾನೂರು ಎಕರೆ ಐನೂರು ಎಕರೆಗೆಲ್ಲ
ಹೊಡೀರಿ.
ನೀನೇ ಹೊಡಿ. ನೀನೇ ಮಾಡಿ ಮಾಡೋಣ.
ಬೈಟ್ ಹಾಕ್ಸ್ತೀರ? ಹ್ಮ್. ಒಂದೊಂದು ವಾಯ್ಸ್ ಮಾಡು.
ಹೇಳಮ್ಮ, ಏನು ನಿನಗೆ? ಡಬ್ಲ್ಯೂ ಡಿಯಿಂದ ಮಂಡ್ಯ ಹೊಳಲು ಸರ್ಕಲ್ ಇಂದ ನಮ್ಮ ಹೊಳಲು ಊರಿಗೆ ಹೋಗುವಾಗ ಆ ರಸ್ತೆಗೆ ಒಂದು ಕೋಟಿ, ಮತ್ತೆ ರಾಯಶೆಟ್ಟಿಪುರ ಮಾಳೆಯಿಂದ ತಂದಾಯಕನದೊಡ್ಡಿಗೆ ಬರುವಂಥ ರಸ್ತೆಗೆ ಒಂದು ಕೋಟಿ, ಒಟ್ಟು ಎರಡು ಕೋಟಿಯಲ್ಲಿ ಭೂಮಿ ಪೂಜೆಯನ್ನು ಮಾಡಿದ್ವಿ. ಶೀಘ್ರದಲ್ಲೇ ಒಳ್ಳೆ ರಸ್ತೆಯನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ. ಈಗಾಗಲೇ ಅಲ್ಲೇಗೆರೆಯಿಂದ ತಂದಾಕದೊಡ್ಡಿಗೆ ಎರಡು ಕೋಟಿ ರೂಪಾಯಿಯಲ್ಲಿ ಅತ್ಯುತ್ತಮವಾದ ರಸ್ತೆ ಆಗಿದೆ. ಸಾರ್ವಜನಿಕರೆಲ್ಲ ಬಹಳ ಸಂತೋಷವಾಗಿದ್ದಾರೆ. ಇನ್ನು ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತೀವಿ.